ದಳಪತಿಗಳಿಗೆ ಮಾಜಿ ಶಾಸಕ ಪ್ರೀತಂ ಗೌಡ ಆಪ್ತರಿಂದ ಈಗ ಶಾಕ್. ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಘೋಷಿಸಿದ್ದಾರೆ ಪ್ರೀತಂ ಗೌಡ ಆಪ್ತರು. ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣಗೆ ಇದು ನಿಜಕ್ಕೂ ಕೂಡ ದೊಡ್ಡ ಶಾಕ್. ಉದ್ದೂರು ಪುರುಷೋತ್ತಮ್ ಸೇರಿ ಹಲವರು ಕಾಂಗ್ರೆಸ್ಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಭೇಟಿಯಾಗಿದ್ದಾರೆ ಪ್ರೀತಂ ಗೌಡ ಆಪ್ತರು. ಶ್ರೇಯಸ್ ಪಟೇಲ್ಗೆ ಬೆಂಬಲವನ್ನ ಘೋಷಿಸಿದ್ದಾರೆ. ಪ್ರೀತಂ ಗೌಡ ಯಾವುದೇ ಸೂಚನೆಯನ್ನ ಕೊಟ್ಟಿಲ್ಲ, ಹಾಗಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರೀತಂ ಗೌಡ ಬೆಂಬಲಿಗರು ತಿರುಗಿ ಬಿದ್ದಿದ್ದಾರೆ. ಶ್ರೇಯಸ್ ಪಟೇಲ್ ಪರ ಪ್ರಚಾರಕ್ಕೆ ಇಳಿದ ಪ್ರೀತಂ ಗೌಡ ಬೆಂಬಲಿಗರು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಒಂದು ಕಡೆ ಪ್ರೀತಂ ಗೌಡ ಪ್ರಜ್ವಲ್ ರೇವಣ್ಣ ಮುಖಾಮುಖಿ ಭೇಟಿ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ ಪ್ರೀತಂ ಗೌಡ ಆಪ್ತರು ಈಗ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸ್ತಾ ಇರುವಂತದ್ದು. ನಿಜಕ್ಕೂ ದಳಪತಿಗಳಿಗೆ ದೊಡ್ಡ ಶಾಕ್.
ವೀಣಾ, ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಪರವಾಗಿ ಬಿಜೆಪಿಯ ಪ್ರೀತಮ್ ಗೌಡ ಅಂಡ್ ಟೀಮ್ ಕೆಲಸವನ್ನ ಮಾಡ್ತಿರ್ಲಿರುವಂತಹದ್ದು ಸಾಕಷ್ಟು ಆತಂಕವನ್ನು ಜೆಡಿಎಸ್ ನಾಯಕರಿಗೆ ತಂದೊಡ್ಡಿತ್ತು. ಈ ನಡುವೆ ಮತ್ತೊಂದು ಶಾಕ್ ಎಂಬಂತೆ ಪ್ರೀತಮ್ ಗೌಡರ ಬೆಂಬಲಿಗರಾದಂತಹ ಉದ್ದೂರು ಪುರುಷೋತ್ತಮ್ ಮತ್ತು ಅವರ ಬೆಂಬಲಿಗರು ಈಗ ಶ್ರೇಯಸ್ ಪಟೇಲ್ ಅವರ ಪರವಾಗಿ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಿರುವಂತಹದ್ದು. ಇದು ಒಂದು ರೀತಿಯ ಜೆಡಿಎಸ್ ನಾಯಕರಿಗೆ ದೊಡ್ಡ ಶಾಕ್ ಅನ್ನ ತಂದೊಡ್ಡಿದೆ. ಇದುವರೆಗೂ ಸಹ ಪ್ರೀತಮ್ ಗೌಡರ ಬೆಂಬಲಿಗರು ಪ್ರೀತಮ್ ಗೌಡರ ಸಂದೇಶಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ರು, ಯಾವ ರೀತಿ ಸಂದೇಶವನ್ನ ನೀಡಬಹುದು ಅನ್ನುವಂಥದ್ದು. ಆದ್ರೆ ಮುಂದುವರೆದ ಭಾಗವಾಗಿ ಈಗ ಪ್ರೀತಮ್ ಗೌಡರ ಬಲಗೈ ಬಂಟನಂತಿದ್ದಂತಹ ಉದ್ದೂರು ಪುರುಷೋತ್ತಮ್ ಮತ್ತು ಅವರ ಬೆಂಬಲಿಗರು ಶ್ರೇಯಸ್ ಪಟೇಲ್ ಜೊತೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಫೀಲ್ಡ್ಗಿಳಿದು ಪ್ರಚಾರವನ್ನು ಸಹ ನಡೆಸ್ತಿರುವಂತಹ ಫೋಟೋ ಈಗ ವೈರಲ್ ಆಗಿರುವಂತಹದ್ದು. ಹೀಗಾಗಿ ಜೆಡಿಎಸ್ ನಾಯಕ HD Revanna ಹಾಗೂ NDA ಅಭ್ಯರ್ಥಿಯಾದಂತಹ ಪ್ರಜ್ವಲ್ ರೇವಣ್ಣ ಅವರಿಗೆ ಇದು ಒಂದು ರೀತಿಯ ದೊಡ್ಡ ಶಾಕ್ ಆಗಿರುವಂತಹದ್ದು. ವೀಣಾ.
Thank you Harish ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.